ನಿಗದಿಯಾಗಿತ್ತು. ತಾಲೂಕಿನ ಜನತೆ ಚುನಾವಣೆ ಮುನ್ನವೇ ಯೋಗೇಶ್ವರ ಅವರನ್ನ ಗೆಲ್ಲಿಸಬೇಕು ಅಂತ ನಿರ್ಧಾರ ಮಾಡಿದ್ರು. ಏನೋ ಚನ್ನಪಟ್ಟಣದಲ್ಲಿ ಕುಟುಂಬ ರಾಜಕಾರಣಕ್ಕೆ ಇವತ್ತು ತೆರೆ ಬಿದ್ದಿದೆ. ತಮ್ಮ ಸ್ವಾರ್ಥ ರಾಜಕಾರಣಕ್ಕೆ ಕುಮಾರಸ್ವಾಮಿ ಅವರು ಏನು ಯೋಗೇಶ್ವರ ಅವರಿಗೆ ಟಿಕೆಟ್ ಅನ್ನು ಕೊಡದೆ ಹೋದ್ರು, ಅದರ ಫಲಿತಾಂಶ ಇವತ್ತು ನಾವು ಚನ್ನಪಟ್ಟಣದಲ್ಲಿ ನೋಡ್ತಾ ಇದೀವಿ. ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರ ಒಂದು ಶ್ರಮ ಏನಿದೆ, ಅವರ ಒಂದು ಕಾರ್ಯವೈಖರಿ ಏನಿದೆ, ಅದಕ್ಕೆ ಇವತ್ತು ಚನ್ನಪಟ್ಟಣ ಜನ ಒಂದು ಮನ್ನಣೆ ನೀಡಿದ್ದಾರೆ. ಸಿ.ಪಿ. ಯೋಗೇಶ್ವರ ಅವರ ನೀರಾವರಿಗೆ ಅವ್ರು ಮಾಡಿದಂತ ಶ್ರಮಕ್ಕೆ, ಅವ್ರು ಮಾಡಿದಂತ ಒಂದು ನೀರಾವರಿ ಕೊಡುಗೆ ಇವತ್ತು ತಾಲೂಕಿನ ಜನತೆ ಒಂದು ಅವ್ರಿಗೊಂದು ಕೃತಜ್ಞತೆಯನ್ನ ಈ ಮತದಾನ ಮಾಡುವ ಮುಖಾಂತರ ಸಲ್ಲಿಸಿದ್ದಾರೆ. ಈ ಗೆಲುವು ಪೂರ್ವ ನಿಯೋಜಿತ. ಯೋಗೇಶ್ವರ ಅವರು ಚುನಾವಣೆ ಮುಂಚೆನೆ ಗೆದ್ದಿದ್ರು. ಚುನಾವಣೆ ನಾಮಕಾವಸ್ಥೆ ಆಗಿತ್ತು ಅನ್ನೋದಷ್ಟೇ ಇಲ್ಲಿ ಗಮನ ಆಗ್ತದೆ, ಕೌಂಟ್ ಆಗ್ತದೆ. ಡಿ.ಕೆ. ಸುರೇಶ್ ಮತ್ತು ಬಾಲಕೃಷ್ಣ, ಮಾಗಡಿ ಬಾಲಕೃಷ್ಣ ಅವರು, ಡಿ.ಕೆ. ಶಿವಕುಮಾರ್ ಅವರು ಏನು ಇಲ್ಲಿ ಅತ್ಯಂತ ಶ್ರಮವಹಿಸಿ ಚುನಾವಣೆ ಮಾಡಿದ್ರು, ಅವರಿಗೆ ನಾನು ಸಿ.ಪಿ. ಯೋಗೇಶ್ವರ ಅವರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಾಲೂಕಿನ ಪ್ರಜ್ಞಾವಂತ ಮತದಾರರು ಈ ಬಾರಿ ನೀರಾವರಿ ಮಾಡಿದಂತಹ ಒಬ್ಬ ನೀರಾವರಿ ಅಧಿಕಾರಿಗಳಿಗೆ ಮನ್ನಣೆಯನ್ನು ಕೊಟ್ಟಿದ್ದಾರೆ. ಏನು ಕಳೆದ ಎರಡು ಚುನಾವಣೆಯಲ್ಲಿ ಜಾತಿ ರಾಜಕಾರಣದ ಮುಖಾಂತರ ಕುಮಾರಸ್ವಾಮಿ ಅವರಿಗೆ ಒಲವನ್ನು ತೋರಿಸಿ ಗೆಲ್ಲಿಸಿದ್ರು, ಅದು ನಾವು ಮಾಡಿದ ತಪ್ಪು ಅಂತ ಈ ತಾಲೂಕಿನ ಜನತೆಗೆ ಅರಿವಾಗಿದೆ. ಅದರ ಅರಿವಿನ ಫಲಿತಾಂಶ ಇವತ್ತು ಸಿ.ಪಿ. ಯೋಗೇಶ್ವರ ಅವರು ಗೆಲ್ತಾ ಇದ್ದಾರೆ. ತಾಲೂಕಿನ ಎಲ್ಲ ಮತದಾರರ, ಪ್ರಜ್ಞಾವಂತ ಮತದಾರರಿಗೆ ನಾನು ಕೋಟಿ ನಮಸ್ಕಾರಗಳನ್ನ ಯೋಗೇಶ್ವರ ಪರವಾಗಿ ಸಲ್ಲಿಸ್ತೇನೆ.
ಅಭಿವೃದ್ಧಿ ಅಧಿಕಾರ ಡ್ಯಾಮ್ ಕಟ್ಟಿದ್ದು ದೇವೇಗೌಡರು, ನೀರ್ ಮಾತ್ರ ಹರಿಸಿದ್ದು ಯೋಗೇಶ್ವರರು. ಹಾಗಾಗಿ ಚನ್ನಪಟ್ಟಣ ಜನತೆ ನಿಖಿಲ್ ಅವ್ರನ್ನ ಕೈ ಹಿಡಿತಾರೆ ಅಂತ ಅಭಿಪ್ರಾಯ ಇತ್ತು.
ಇಲ್ಲಿ ದೇವೇಗೌಡರು ಪ್ರಧಾನಿ ಆಗಿದ್ದಾಗ ಶಂಕುಸ್ಥಾಪನೆ ಅಥವಾ ಉದ್ಘಾಟನೆ ಮಾಡೋದು ಬಿಟ್ರೆ, ಸಂಪೂರ್ಣ ನೀರಾವರಿಗೆ ಇಲ್ಲಿ ಸಹಕಾರ ಮಾಡಿದಂತವರು ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿ.ಪಿ. ಯೋಗೇಶ್ವರ್ ಅವರು. ಅದು ಈ ತಾಲೂಕಿನ ಎಲ್ಲ ಮೂಲೆ ಮೂಲೆ ಇರ್ತಕ್ಕಂಥ ಹಳ್ಳಿ ಜನಗಳಿಗೆ ಗೊತ್ತಿದೆ. ಆದ್ರೆ ಫಲಿತಾಂಶ ಇದು. ಯಾರು ನೀರಾವರಿ ಮಾಡಿದ್ರು ಅನ್ನೋದಕ್ಕೆ ಇವತ್ತು ಚನ್ನಪಟ್ಟಣ ಜನತೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಈಗ ಅರ್ಥ ಆಗ್ಬೇಕು, ಈ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಿದ್ದು ನಾನಲ್ಲ, ಸಿ.ಪಿ. ಯೋಗೇಶ್ವರ್ ಅವರು ಅಂತ ಅವ್ರಿಗೆ ಅರಿವಾಗ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ.
ಚನ್ನಪಟ್ಟಣ ಜನತೆಗೆ ಮತದಾರರಿಗೆ ಏನ್ ಹೇಳ್ತೀರಾ? ಯಾವ ರೀತಿ?
ಚನ್ನಪಟ್ಟಣ ಮತದಾರರು ಸ್ವಾಭಿಮಾನವನ್ನು ಉಳಿಸ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಏನು ಸ್ವಾಭಿಮಾನವನ್ನು ಉಳಿಸ್ಕೊಂಡಿದ್ರೆ ಕಳೆದ ಚುನಾವಣೆಯಲ್ಲಿ, ಎಂಪಿ ಚುನಾವಣೆಯಲ್ಲಿ, ಅದೇ ರೀತಿ ಚನ್ನಪಟ್ಟಣ ತಾಲೂಕಿನ ಪ್ರಜ್ಞಾವಂತ ಮತದಾರರು ತಮ್ಮ ಸ್ವಾಭಿಮಾನ ಉಳಿಸ್ಕೊಂಡಿದ್ದಾರೆ. ಮನೆ ಮಗನನ್ನ ಗೆಲ್ಸ್ಕೊಂಡಿದ್ದಾರೆ. ಅಭಿವೃದ್ಧಿ ಮಾಡುವಂತ ಅಭಿವೃದ್ಧಿ ಅಧಿಕಾರಿಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಕುಟುಂಬ ರಾಜಕಾರಣಕ್ಕೆ ತಿಲಾಂಜಲಿಯನ್ನ ನಮ್ಮ ಚನ್ನಪಟ್ಟಣ ಇಟ್ಟಿದ್ದಾರೆ. ಅವ್ರಿಗೆ ನಾನು ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.